ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಒಂದು TATA Indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಅದು 2009 ಸರ್.
2009?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಅದು ಸ್ವಲ್ಪ ಜಾಸ್ತಿ ಆಗಿದೆ ಸರ್, ಅಂತ ಎಂಟು ಓನರ್ ಆಗಿರ್ಬೋದು.
ಎಂಟು ಓನರ್ ಆಗಿದ್ದಾರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಪ್ಲಸ್ ಇನ್ಶೂರೆನ್ಸ್ ಕಟ್ಟೀನಿ ಸರ್ ಇವಾಗ, ಈಗ 2-3 ದಿನ ಆಯ್ತು ಸರ್.
ಹ್ಞೂ ಹ್ಞೂ
RC card ಇದೆ. ಹೋಗಿ ಸರ್ಟಿಫಿಕೇಟ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 2.57 ಆಗಿದೆ ಸರ್.
2.57.
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್ ಸರ್. ಎಲ್ಲ ಆಯಿಲ್ ಚೇಂಜ್ ಆಗಿದೆ, ಕೂಲೆಂಟ್ ಆಯಿಲ್ ಹಾಕೀನಿ. ಏನು 1 ರೂಪಾಯಿ ಕೆಲಸ ಇಟ್ಟಿಲ್ಲ ಸರ್. ಕೆಲಸ ಭಾಳ ಮಾಡ್ಸೀನಿ. ಮುಂದಿನ ಎರಡು ಅಪೋಲೋ ಟೈರ್ ಹಾಕ್ಸೀನಿ ಸರ್, ಜೀರೋ ಈಗ ಇವಾಗ. ಎಲ್ಲ
ಇದು ಟೈರ್ಗಳು?
ಟೈರ ಎರಡು ಮುಂದಿನ ಫ್ರಂಟ್ ಹೊಸ ಹಾಕೀನಿ ಸರ್. ಹಿಂದಿನ ಒಂದು 40% ಅದಾವ ಸರ್ ಸೇರ್.
ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಅದು ಎಲ್ಲ ಪವರ್ ವಿಂಡೋ ಬರುತ್ತೆ sir. Four power window, power steering.
Power window, power steering, AC ಬರ್ತದಾ?
AC ಇದೆ ಸರ್, ಖಾಲಿ ಆಗಿದೆ, ತುಂಬ್ಕೋಬೇಕು.
ಖಾಲಿ. ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದು 22 ಬರುತ್ತೆ ಸರ್.
22 ಕೊಡ್ತಿದೆಯಾ?
ಹಾಂ ಸರ್.
ವೈಟ್ ಬೋರ್ಡ್ ತಾನೆ ಗಾಡಿ?
White board sir, white board.
ಇದನ್ನ ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ನೋ ಸರ್, ಏನಾಗಿಲ್ಲ ಸರ್, ಪ್ಲಸ್.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಇದು?
ಇದು ಕೆಂಬಾಯಿ ಬರುತ್ತೆ ಸರ್, ಸುರಪುರ ತಾಲೂಕು.
ಸುರ್ಪುರ್ ತಾಲೂಕು.
ಯಾದಗಿರಿ ಡಿಸ್ಟಿಕ್, ಕೆಂಬಾಯಿ. ಕೆಂಬಾಯಿ ಹತ್ರ ಹಳ್ಳಿ ಇದೆ ಸರ್, ಚುಂಚೋಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು 135 ಹೇಳ್ತೀವಿ ಸರ್.
130 ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅದು ಒಂದು 125 ತನಕ ಆಗ್ತದೆ ಸರ್.
ಎಷ್ಟಣ್ಣ?
125 sir.
125? 125 ಫೈನಲಾ?
Final sir.
1,25,000.
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಸರಿ.
Thank you.